कशाला करते काम?
त्यांना अंदर भेट असते ना, म्हणूनच करते तर ಮನೆ.
हा. आमचं
ಹೇಳ.
मग कशाला आणली तर?
ಮನೆಗೆ ಬಂದು ನೋಡ್ರಿ ಫ್ರೆಂಡ್ಸ. ಮತ್ತು ಇದು ಏನಂದ್ರೆ ನಮ್ಮ ಮಾವಾರ ರಿಕ್ಷಾದಾಗ ಬಂದೀವ್ರಿ. ಕವಿತಾ ಮಮ್ಮಿಯವ್ರು ಅಲ್ಲಿ ಮನೆ ಹತ್ರ ಇಳ್ಕೊಂಡ್ರು, ನಾನು ಅಲ್ಲೇ ಇಳ್ಕೊಂಡು ಸ್ವಲ್ಪ ವಾಕ್ ಮಾಡ್ಕೋತ ಬಂದು ನೋಡ್ರಿ. ಈಗ ಮನೆಗೆ ಹೊರಟಿವಿ. ಆಲ್ರೆಡಿ ಸ್ನೇಹನು ಬಂದಾಳ ನೋಡ್ರಿ. ನಾವು ಹೋಗ್ಬೇಕು ಇವತ್ತು. ಲಗುಟ ಬಂದ್ವಿ, ದಿನ ಸ್ವಲ್ಪ ಲೇಟ್ ಆಕಿತ್ತು. ಯಾಕಂದ್ರೆ ಇವತ್ತು ಕಿಚನ್ದು ಡೋರ್ಗಳು ಹಸ್ತಾನ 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 ಅಂದ್ರೆ 5-6 ದಿನ ಹೋಗ್ಬಿಡ್ತ್ರಿ. ಭಾಳ ಸಣ್ಣ ಕೆಲಸ ಐತಿ. ಮತ್ತು ಇನ್ನೊಂದು ಆಳನ್ನು ಕೂಡ ತೊಗೊಳಲ್ಲಾಗೇನ ಫರ್ನಿಚರ್ ಅಲ್ಲ ಅಣ್ಣ, ಹಾಗಾಗಿ ಲೇಟ್ ಆಗಕತ್ಬಿಟ್ಟೈತೆ ನೋಡ್ರಿ. ಸೊ ಯಾವಾಗ ಒಂದು ಫಿನಿಶ್ ಆಗುತ್ತೋ, ಯಾವಾಗ ಒಂದು ಮುಂದಿಂದು ಕೆಲಸಗಳು ಮಾಡ್ಕೊಳಕ್ಕೆ ನಮಗೆ ಟೈಮ್ ಸಿಗುತ್ತಂತೇಳಿ ಇವತ್ತಂತೂ ಅಷ್ಟು ಆಯ್ತು ನೋಡ್ರಿ ಫ್ರೆಂಡ್ಸ. ಜಂಪರ್ದೊಂದು ಆಯ್ತು ಕೆಲಸ, ಇನ್ನೂ ಸಾಕಷ್ಟು ಬಾಕಿ ಉಳ್ದಾವ, ನೋಡೋಣಂತ ಫ್ರೆಂಡ್ಸ. ಏನೇನು ಆಗುತ್ತೋ ಏನೇನು ಕೆಲಸಗಳನ್ನ ಮಾಡ್ಕೋತೀನಿ, ನಿಮ್ಮ ಜೊತೆಗೆ ಹಂಗೆ ಅಪ್ಡೇಟ್ ಕೊಟ್ಕೊತ ಇರ್ತೀನಿ. ಸೊ ಇವಾಗ ಏನೈತಿ ಮನೆಗೆ ಹೋಗೋಣ ಬರ್ರಿ. ಇನ್ನೇನೈತ್ರಿ, ಇನ್ನೊಂದು 4 ಹೆಜ್ಜೆ. ಸ್ನೇಹ ಸಾಲಿಗೆ ಹೋಗಲ್ಲ, ಹಾಗಾಗಿ ನಾವು ಹೋಗಿದ್ವಿ. ಅವ್ರು ನಮ್ಮ ಮನೆಯವ್ರು ಬಿಟ್ಟು ಅಂಗಡಿಗೆ ಹೋದ್ರಿ. ಈ ಕಡೆ ಬಾಪ. ಈಗ ಮಸ್ತಾಗಿ ಒಂದು ಕಪ್ ಚಹಾ ಕುಡಿದ್ರ ಒಂಥರ ಫ್ರೆಶ್ ಅಂತ ಅನ್ನಿಸ್ತದ ನೋಡ್ರಿ. ಮಳೆ ಬಂದೈತ್ರಿ ಎಲ್ಲ, ಮಳೆ ಬಂದು ಎಲ್ಲ ರೋಡ್ ಹೆಂಗೆ ಆಗೈತಿ. ಮಳೆ ಬಂದರೂ ಕಷ್ಟ, ಬರದೇ ಇದ್ರೂ ಕಷ್ಟ. ಈ ಮನುಷ್ಯ ಜನ್ಮಿಗೆ ಯಾವ್ದಾರ ಸ್ಥಿರ ಇರುತ್ತೆ ಹೇಳ್ರಿ ಫ್ರೆಂಡ್ಸ. ಬರ್ರಿಪ್ಪ, ಈಗ ಮನೆ ಬಂತು ಹೋಗಮ್ಮ. ಟೈಮ ಆಲ್ರೆಡಿ 7:20 ಆಗೈತೆ ನೋಡ್ರಿ. ಇನ್ನೂ ಸ್ವಲ್ಪ ಬೆಳಕು ಕಾಣ್ಸಕತ್ತೈತಿ. ಇಲ್ಲಿ ಇಸ್ತ್ರಿ ಅಂಗಡಿ ಬಲ್ಯ ಕೂತೀನಿ ರೀ ನಾನು. ಯಾಕಪ್ಪ ಅಂತಂದ್ರೆ ನಾಳೆಗೆ ಯಜಮಾನ್ರು ಲಗೋಟೆನೆ ಊರಿಗೆ ಹೋಗೋರದಾರ ರೀ. ಇಸ್ತ್ರಿ ಅರಿಬಿ ಇಲ್ಲೇ ಅದಾವು. 4-5 ದಿನ ಆಯ್ತು ಇವ್ರು ಇಸ್ತ್ರಿ ಹೊಡೆಯೋರು ಕಾಕ ಊರಿಗೆ ಹೋಗಿದ್ರಂತ, ಹಾಗಾಗಿ ಇವತ್ತು ಬಂದಾರ್ರಿ. ಆಗಳ ಏನೈತಿ ನಾನು ಅಲ್ಲಿದ್ದೆ ನೋಡ್ರಿ, ಮತ್ತು ಅವರು ಲಗೋಟ್ ಹೋಗ್ಬಿಡ್ತಾರ.
200.
ಸೊ ಹಾಗಾಗಿ ಮತ್ತು ನಾಳೆಗೆ ನಸಿಕ್ನೆ ಹೋಗೋದ್ರಿಂದ ಅರ್ಬಿ ಸಿಗಂಗಿಲ್ಲ ಅಂತೇಳಿ ಸ್ನೇಹ ಬರೋಣ ಫೋನ್ ಹಚ್ಚಿ ಇದ್ದೀನಿ ರೀ. ಮನೆ ಚಾವಿ ಕೊಟ್ಟು ಹೋಗಿದ್ದೆ. ಇಸ್ಕೊಂಡು ಇಟ್ಕೊರವ ದುಡ್ಡು ನಿನ್ಗೆ ಗೊತ್ತಾಗಲ್ಲ ಕೊಡಕ್ಕೆ, ನಾ ಬರೋಣ ನಾಳೆ ಬೆಳಗ್ಗೆ ಕೊಡಮಂತ ಹೇಳಿದ್ದೆ. ಅವ್ರಿದ್ರ ನಾಳೆ ಬೆಳಗ್ಗೆನ ತೊಗೊಂಡು ಹೋಗ್ರಿ ಅಂದ್ರತ್ತ.
200 ಇರ್ಬೇಕು ಮಮ್ಮಿ.
ಎಷ್ಟದ?
200.
200. ಅದಕ್ಕೆ ಈಗ ಬರೋಣ ಕೇಳಿದೀನಿ ರೀ, ಮತ್ತು ಅವರು ಹೋಗ್ಯಾರ.
70 ರೂಪಾಯಿ ಮಾಡು.
70 ರೂಪಾಯಿ, 70 ರೂಪಾಯಿ ಅಂತ ನೋಡ್ರಿ. ಒಮ್ಮೊಮ್ಮೆ ಕೊಡ್ತಾರೆ ರೀ ಅಮೌಂಟ್, ಆಮೇಲೆ ಕೊಡ್ತೀವಿ ಅರ್ಜೆಂಟ್ ಐತಂದ್ರೆ. ಒಂದು ಜೊತೆ ಎರಡು ಜೊತೆ ಇಸ್ತ್ರಿ ಒಳಗೆ ಪಟ್ಕೊಂಡು ಕೊಡ್ತಾರ. ಇವತ್ತು ನೀನು ಮುದ್ದಮ್ ಇಂಪಾರ್ಟೆಂಟ್ ಐತೆ ನೋಡ್ರಿ. ನಾಳೆಗೆ ಎಷ್ಟೊತ್ತಿದ್ರು ಅವರು ನಸಿಕಿನೇ ಹೋಗೋರದಾರ್ರಿ ಊರಿಗೆ. ಈಗ ಒಂದೊಂದು ಟೈಮ್ದಾಗ ಹಿಂಗೆ ಅಡ್ತಾರ ಆಗ್ಬಿಡ್ತಾವೆ ನೋಡ್ರಿ. ಅರ್ಜೆಂಟ್ ಇದ್ದಾಗನೇ ಭಾಳ ಕಾಡ್ತಾವೆ ಎಲ್ಲ ಥರದಿಂದ. ಸರಳ ಆಗೋ ಕೆಲಸ ಅವಘಡ ಆಗ್ಬಿಡ್ತದ್ರಿ ಆ ಥರ. ಈಗ ಏನೈತೆ ಮತ್ತೆ ಅವ್ರಿಗೆ ಫೋನ್ ಹಚ್ಚೀನಿ, ಇಲ್ಲೇ ನಂಬರ್ ಇತ್ತು, ಬರ್ತೀನಂತ ಹೇಳ್ಯಾರ. ಹಂಗಾಗಿ ರೊಕ್ಕ ತೊಗೊಂಬರವ ಅಂತಂದೆ. 200 ರೂಪಾಯಿ ನೋಡ್ರಿ. ನಾವು ಇದು ಗಟ್ಟಿ ಇತ್ತು ಮುರಿಸ್ಬಾರ್ದಂತ ನಾ ಇಟ್ಕೊಂಡಿದ್ದೆ. ಇಲ್ಲೇ ಕೂತಿ ನೋಡ್ರಿ. ಈಗ ಮ್ಯಾಗ ಹೋಗಿಲ್ರಿ ನಾ, ಇಲ್ಲೇ ಇಲ್ಲೇ ಕೂತಿ ನಾನು ಅವ್ರು ವೇಟ್ ಮಾಡ್ಕೋತಾ. ಫೋನ್ ಹಚ್ಚೀನಿ, ಇನ್ನೂ ಬರಕ್ಕೆ ತಯಾರಿಲ್ಲ. ಇಲ್ಲಿ ಬೈಸ್ಕೋಬೇಕಾಗತ್ತೆ ಯಜಮಾನ್ರ ಕಡೆಯಿಂದ. ಅವ್ರಂದರು ಕವಿತಾ ಮಮ್ಮಿ ಹೆಂಗೂ ಮತ್ತೆ ರಿಟರ್ನ್ ಮನೆಗೆ ಬರೋ ರಿಕ್ಷಾಕ್ಕೆ ಬರ್ತಿದ್ರಲ್ರಿ, ಹಾಗಾಗಿ ನಾನು ಅವ್ರ ಕೂಡನ ಬರ್ತೀನಿ ಅಂತಂದೆ. ಅವ್ರು ನಡ್ಕೋತ ಹೋಗಂದ್ರು. ನನಗಂತ ನಡ್ಕೊಂತ ಬರೋದು ಇವತ್ತು ಇದನ್ನೇ ಇದ್ದಿದ್ದಿಲ್ಲ ರೀ. ಹಾಗಾಗಿ ರಿಕ್ಷಾಕ್ಕೆ ಬಂದೆ. ಈಕಿಗೆ ಹೇಳಿದ್ದೆ, ಅವ್ರು ಹಿಂಗೆ ಅಂದಾರಂತೆ ಪಟಕನ ಸ್ನೇಹನು ಹೇಳಿಲ್ರಿ ಒಳ್ಳೆ.
हे आपला स्कूटी आहे, आपला स्कूटी आहे काय?
ನೈನ್
आपल्यासारखंच दिसायला.
ರಿಟರ್ನ್ ಫೋನ್ ಹಚ್ಚಿ ಕೊಡಲ್ಲಾಗ್ಯಾರ ಮಮ್ಮಿ ಅಂದ್ರೆ ಮತ್ತು ನಾ ಓನರ್ ಆಂಟಿ ಕಡೆಯಿಂದಾರ ಇಸ್ಕೊಂಡು ತಗೋರವ ಅಂತ ಹೇಳ್ತಿದ್ದೆ. ಹಾಗಾಗಿ ಹೈರಾಣ ಆಕೈತಿ ನೋಡ್ರಿ ಸದ್ಯಕ್ಕೆ. ಅಲ್ಲೆಲ್ಲ ನೋಡ್ರಿ, ಆ ಅಜ್ಜಿಯರು ಆಂಟಿಯರು ಎಲ್ಲ ಕುಂತಿರ್ತಾರೆ ಈ ಥರ ಸಾಯಂಕಾಲ ಟೈಮ್ದೊಳಗೆ. ಚೆನ್ನಾಗಂತ ಅನಿಸ್ತೈತಿ ನೋಡ್ರಿ. ಮಾತಾಡ್ಕೋತ ಕುಂಡಿರ್ತಾರಲ್ಲ ಕಾರ್ನರ್ಗೆ. ಹಾಂ, ಓಪನ್ ಜಾಗ, ಖುಷಿ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ.
मम्मी, मम्मी, आमचं स्कूटी कधी घेतली?
ಚೆನ್ನಾಗೈತಿ ಇಲ್ಲೆಲ್ಲ ಏರಿಯಾ. ಓ. आमचं स्कूटी आमच्या नवीन घरापाशी आहे की.
मग का घेतली?
हम्म.
मग कशाला सोडली?
ते हँडल असं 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 व्हायला लागले ना, ಹ್ಯಾಂಡಲು ಸ್ವಲ್ಪ ಒಳಗಡೆ ಆಗ್ತದ್ರಿ. ಹಂಗಾಗಿ ರಿಸ್ಕ್. ಇವ್ವಾ, ದಕ್ಕಂತ ಬಡಿತದಪ್ಪ ಅದು. ಅರ್ಬಿ ತೊಗೊಂಡಾಗ್ತೈತಿ ನೋಡ್ರಿ ಸದ್ಯಕ್ಕೆ. ಎಷ್ಟು ರೀ? 70 ರೂಪಾಯಿ.
लंबी घेणार. 70 इधर.
ನಡಿ, ತೊಗೊಂಡು ನಡಿ, ತಗೊಂಡ್ ನಡಿ ಮ್ಯಾಗ. ರೊಕ್ಕ ತೊಗೊಂಡು ಹೋಗ್ಕೊತಿದ್ರು. ಹಾಂ, ಇಷ್ಟು ವಿಡಿಯೋ ಕ್ಲಿಪ್ಪಿಂಗ್ಸ ಉಳ್ದಿತ್ರಿ ಫ್ರೆಂಡ್ಸ ಇದು. ಈಗ ಆಲ್ರೆಡಿ ಹಿಂದೆ ವಿಡಿಯೋ ಹಾಕಿ ನೋಡ್ರಿ, ಅದ್ರದ್ದು ಉಳ್ದಿದ್ದ ಭಾಗ ಇದ್ರೊಳಗೆ ಹಾಕ್ತೀನಿ. ಮತ್ತು ನೆಕ್ಸ್ಟ್ ಹೊಸ ಲಾಗನ್ನು ಶುರು ಮಾಡ್ಕೋತೀನಿ. ಕೆಲವು ಸಲ ನಾವು ಏನೋ ಟೈಮ್ ಪಾಸಿಗೆ ಬೇರೆ ಕೆಲ್ಸಕ್ಕೆ ಹೋಗದೇ ಇದ್ರು ಮನೆ ಕೆಲ್ಸಕ್ಕೆ ಹೋದ್ರೂ ಎಷ್ಟೊಂದು ಅಂಜಬೇಕಾಗ್ತದೆ ನೋಡ್ರಿ <laughs> ಯಜಮಾನ್ರಿಗೆ, ಈ ಥರ ಆಗ್ತೈತಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಸ್ನೇಹಿತರೆ ಎಲ್ಲರೂ ಆರಾಮದಿರೇನಪ್ಪ? ನಾವು ಕೂಡ ಆರಾಮದೀವಿ ನೋಡ್ರಿ. ಇವಾಗಂತೂ ಫುಲ್ ಅಡ್ಡಾಡೋದು ನಡೆದು ಬಿಟ್ಟೈತಿ. ಕೆಲವು ಸಲ ಸುಸ್ತದಂಗೆ ಆಗ್ತೈತಿ, ಕೆಲವು ಸಲ ಖುಷಿನೂ ಕೂಡ ಆಗ್ತದೆ. ಮನೆ ನಮ್ಮದು ನಮ್ಮ ಕನಸಿನ ಮನೆ ಆಗಕತ್ತದ ಅಂತೇಳಿ ಎಲ್ಲದಕ್ಕೂ ಕೂಡ ನಮ್ಗೆ ಯಾವ ಟೈಮ್ದಾಗ ಒಳ್ಳೇದಾಗ್ಬೇಕು ಅನ್ನೋದು ಅಂತೇಳಿ ಆ ದೇವ್ರ ನಿಶ್ಚಯ ಮಾಡಿರ್ತಾನಂತ್ರಿ. ಎಷ್ಟು ವರ್ಷಗಳ ನಮ್ಮದು ಒಂದು ಕನಸು ಈಗ ನನಸಾಗುವಂಥ ಸಮಯ ಬರಕತ್ತದ. ನಿಮ್ಮೆಲ್ಲರ ಒಂದು ಪ್ರೀತಿ ಆಶೀರ್ವಾದ, ದೇವರ ಆಶೀರ್ವಾದ, ಹಾಗೇನೆ ನಮ್ಮ ಒಂದು ಪ್ರಯತ್ನಕ್ಕೆ ಫಲ ಸಿಗುವಂಥ ಒಂದು ದಿನಗಳು ಹತ್ತಿರ ಇದಾವೆ ಫ್ರೆಂಡ್ಸ. ಸೊ ಎಲ್ಲರೂ ಒಳ್ಳೆ ರೀತಿಯಾಗಿ ಬ್ಲೆಸ್ಸಿಂಗ್ಸನ್ನು ಕೊಡಕತ್ತೀರಿ, ಇದು ಒಳ್ಳೊಳ್ಳೆ ವಿಶ್ ಮಾಡಕತ್ತೀರಿ. ಎಲ್ಲರಿಗೂ thank you so much ಅಂತ ಹೇಳ್ತೀನಿ. ಹಾಗೇನೆ ಎಲ್ಲನೂ ಕೂಡ ಯಾವುದೇ ಅಡೆತಡೆಗಳು ಬರ್ದೇನೆ ನಮ್ಮ ಒಂದು ಮನೆ ಓಪನಿಂಗ್ ಏನೈತೆ ನೋಡ್ರಿ, ಚಲೋತ್ನಾಗ ಆಗಲಿ ಅಂತೇಳಿ ಎಲ್ಲರೂ ಕೂಡ ಒಳ್ಳೊಳ್ಳೆ ವಿಶ್ ಬ್ಲೆಸ್ಸಿಂಗ್ಸನ್ನು ಕೊಡ್ರಿ. ಹಿರಿಯರಾದವರು ಕಿರಿಯರಾದವರು ಒಂದೊಳ್ಳೆ ವಿಶ್ ಮಾಡಿರಿ ಅಂತ ಹೇಳ್ತೀನಿ. ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ಕೊಂಡೀನಿ. ಗುರುವಾರ ನೋಡ್ರಿ, ಇವತ್ತು ತಲೆ ಸ್ನಾನ ಮಾಡ್ಕೊಂಡೀನಿ. ಯಜಮಾನ್ರು ಲಗುಟನೇ ಇವತ್ತು ಊರಿಗೆ ಹೋದ್ರಿ ಅವ್ರ ನಸಿಕಿನ್ಯಾಗ. ಹಾಗಾಗಿ ಒಂದು ಸರಿ ಎದ್ದು ಮತ್ತು ಇನ್ನೂ ಟೈಮ್ ಐತೆ ಬಿಡು, ಇಷ್ಟು ಲಗುಟ ಎದ್ದು ಏನು ಮಾಡಲ್ಲ ಅಂತೇಳಿ ಮತ್ತು ಹಾಗೆ ಮುಕ್ಕೊಂಬಿಟ್ಟೆ. ಒತ್ತನೆ ಆಗ್ಬಿಡ್ತ್ರಿ ಫ್ರೆಂಡ್ಸ. ಫಟಾಫಟ್ ಎಚ್ಚರಿಕೆ ಅದಕ್ಕೇ ಪಿಲ್ಲು ಜಳಕಕ್ಕೆ ನೀರಿಟ್ಟು ಅವ್ನಿಗೆ ಸ್ನಾನ ಮಾಡಿಸಿ, ಇವತ್ತು ಫ್ರೂಟ್ಸ್ ಇತ್ತು ರೀ ಅವನಿಗೆ, ಹಾಗಾಗಿ ಬಾಳೆಹಣ್ಣು ತೊಗೊಂಬಂದಿದ್ರು ಯಜಮಾನ್ರು. ಅದನ್ನೇ ಇಟ್ಟು ಮತ್ತು ಅವ್ನು ರೆಡಿ ಮಾಡಿ ಅವ್ನು ಕಳಿಸಿ ಬಂದೆ. ಕಳಿಸಿ ಬಂದು ಏನು ಕೆಲಸ ಮಾಡೀನಿ ತೋರಿಸ್ತೀನಿ ಬರ್ರಿ. ನಿನ್ನೆ ಇನ್ನೊಂದು ಸ್ವಲ್ಪ ಅರ್ಧ ಬಾಕಲ್ದು ಇದು ಉಳ್ದಿತ್ತು ನೋಡ್ರಿ ಫ್ರೆಂಡ್ಸ. ಈ ಥರ ಎಲ್ಲ ಅದು ಓಪನ್ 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 ಇರ್ತವೆ ನೋಡ್ರಿ. ಅದೆಲ್ಲ ಒಂದು ನೀಟಾಗಿ ಏನು ಒಂದು ಡಿಸೈನ್ ಆಗಿರ್ತೈತೆ ನೋಡ್ರಿ ಬಾಕಲ. ಒಳಗೆ ಈ ಥರ ಕಟ್ಗಿದು ಇದನ್ನು ಬಡ್ದಿರ್ತಾರೆ ನೋಡ್ರಿ ಫ್ರೆಂಡ್ಸ. ಅವೆಲ್ಲ ಉಚ್ಚಿನ್ರಿ. ಅವನ್ನೆಲ್ಲ ಉಚ್ಚಿ ಸ್ವಲ್ಪ ಬುಕಣಿ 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 ಅದು ಆ ಬುಟ್ಟೆಗೆ ಇಟ್ಟೀನಿ ರೀ ಸ್ವಲ್ಪ. ಉಪ್ಪು ಏನಂದ್ರೆ ಸ್ಟಾರ್ಟಿಂಗ್ ದಪ್ಪಮನು ಕಟ್ಗೆ ಹತ್ತಲ್ಲಲ್ರಿ, ಅದಕ್ಕೆ ಸ್ವಲ್ಪ ಆ ಥರ ತೆಳತಳನು ಇಟ್ಟು ಒಂದು ಸ್ವಲ್ಪ ಹಾಳಿಗಳಿಟ್ರೆ ಹತ್ತದ ಒಲಿ ಅಂತೇಳಿ ಅದನ್ನು ಸಪ್ರೇಟ್ ಮಾಡಿ ಅಲ್ಲಿ ಬುಟ್ಟೆಗೆ ಇಟ್ಟೀನಿ. ಇವೆಲ್ಲನೂ ಈ ಕಡೆಗೆಲ್ಲ ನೋಡಿರಿ ದೊಡ್ಡ ದೊಡ್ಡ ಸ್ವಲ್ಪ ಎಲ್ಲ ಈ ಕಡೆಗೆ ಸೈಡಿಗೆ ತೆಗೆದಿಟ್ಟಿನಿ. ಇಲ್ಲಿ ಒಣ ಜಾಗ ಐತ್ರಿ, ಸ್ವಲ್ಪ ಒಣಗ್ತೈತಿ. ಹಂಗೆ ಅಲ್ಲೆಲ್ಲ ಹೊಲಸು ಭಾಳ ಆಗೈತ್ರಿ, ಅದೆಲ್ಲ ಪುಡಿ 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 ಡಸ್ಟ್. ಹಂಗಾಗಿ ಮತ್ತೆ ಆ ಕಡೆ ಇದನ್ನು ಗುಂಪಿ ಮಾಡೀನಿ. ಇದನ್ನು ಏನಂದ್ರೆ ಕಸ್ರಾ ಗಡಿಗಾರ ಹಾಕ್ತೀನಿ ರೀ. ಇಲ್ಲಿಕಂದ್ರೆ ಈಗ ಸ್ವಲ್ಪ ಒಣಗಿತ್ತಂದ್ರೆ ಇದನ್ನ ಸುಟ್ಟು ಬಿಡ್ತೀನಿ. ಇದನ್ನು ಬೂದಿ ಏನೈತೆ ನೋಡ್ರಿ, ಇಲ್ಲಿ ಕಟ್ಗಿದಲ್ಲ ಇದು ಚಲೋ, ಅದು ಒಳ್ಳೆ ಗೊಬ್ಬರ ಅಂತಾರೆ. ಹಾಗಾಗಿ ಅಲ್ಲಿ ಏನು ಹೊಲದ ಮಣ್ಣು ಐತೆ ನೋಡ್ರಿ, ಅದ್ರೊಳಗೆ ಹಾಕ್ಬಿಟ್ರೆ ಗೊಬ್ಬರ ಆದಂಗೆ ಆಗ್ಬಿಡ್ತೈತೆ ರೀ, ಚೆನ್ನಾಗಂತ ಅನಿಸ್ತೈತಿ. ಸೊ ಹಾಗಾಗಿ ಈ ಕಡೆ ಸೈಡಿಗೆ ಒತ್ತೀನಿ, ಅಲ್ಲೆಲ್ಲ ಕಸ ಹೊಡ್ದೀನಿ. ಬಾಂಡೆಗಳೆಲ್ಲ ಅಲ್ಲಿ ತಂದು ಇಟ್ಟೆ ನೋಡ್ರಿ ಫ್ರೆಂಡ್ಸ. ನಿನ್ನೆ ಬಾಂಡೆ ತಿಕ್ಕೋದಾಗಲಿಲ್ಲ, ಹಾಗೆ ಆ ಕಡೆ ಅರ್ಜೆಂಟ್ನಾಗ ಹೋಗ್ಬಿಟ್ವಿ ಹೊಸ ಮನೆ ಕಡೆ. ಹಾಗಾಗಿ ಇದ್ದದ್ದು ಮನೆ ಕೆಲಸ ಮಾಡ್ಕೊತ ಕೂತ್ರೆ ಮತ್ತು ಅಲ್ಲಿ ಮುಂದಿನ ಕೆಲಸ ಸಾಗಲ್ಲ ನೋಡ್ರಿ. ಹಾಗಾಗಿ ಬ್ಲೌಸ್ ಅದು ಹೊಲಿಯಕ್ಕೆ ಹಾಕೋದಿತ್ತು ಅಂತೇಳಿ ಮತ್ತು ಹಂಗೆ ಅರ್ಜೆಂಟ್ನಾಗ ಹೋದೆ. ಯಾಕಂದ್ರೆ ನಮ್ಮ ಯಜಮಾನ್ರಿಗೆ ಟೈಮ್ ಕಡಿಮೆ ಭಾಳ ಸಿಗೋದು.
ಇದೇನ ಇವತ್ತು ಮಾಡ್ಲಿಕ್ಕಂದ್ರೆ ನಾಳೆಗಾದರೂ ಒಮ್ಮೆಲೆ ಮಾಡಿಬಿಡ್ಬೋದು ಮನೆ ಕೆಲಸ. ಹಾಗಾಗಿ ಮನ್ಯಾಗ ಮೊದಲು ಮೇನ್ ಅಡ್ಗೆ ಮಾಡ್ಕೊತೀನಿ. ಅಡ್ಗೆ ಮಾಡಿಕೊಂಡು ಉಳ್ದಿದ್ದು ಟೈಮ್ ಇತ್ತಂದ್ರೆ ಹೆಂಗೆ ಟೈಮ್ ಅಡ್ಜಸ್ಟ್ಮೆಂಟ್ ಆಕತೈತಿ ಹಾಗೆಲ್ಲ ಮನೆ ಕೆಲಸಗಳನ್ನ ಮಾಡ್ಕೊಳತ್ತೀನಿ. ಇವಾಗಷ್ಟು ತಲೆ ಸ್ನಾನ ಮಾಡ್ಕೊಂಡು ಲಾಗ್ ಸ್ಟಾರ್ಟ್ ಮಾಡೀನಿ. ಟಿಕ್ಕಿದೆಲ್ಲ ಹಚ್ಕೋತೀನಿ ರೀ ಫ್ರೆಂಡ್ಸ. ಈಗ ಅದ್ರದ್ದು ಒಂದು ಕೆಲಸ ಒಂದು ಕಂಡಪಟ್ಟಿ ಟೈಮ್ ಹಿಡಿತಿರೋದು ಒಂದು ತಾಸನ. ಈಗ ಬಿಸಿಲು ಬಿದ್ದೈತಲ್ರಿ, ಒಣಗಿದ್ವು ಅಂತಂದ್ರೆ ಅವನ್ನ ಚಕ್ಕಾಗ ತೆಗೆದು ಸೈಡಿಗೆ ಇಟ್ಬಿಡ್ತೀನಿ. ಹಂಗೆ ಮತ್ತು ಮಳೆ ಗಿಳಿ ಬಂದ್ರೂ ಏನು ಅನ್ಸಂಗಿಲ್ಲ. ಇನ್ನೊಂದು ನಾಲ್ಕು ಅವು ಕಟ್ಟಿಗೆ ಗಿಡ ಬಿದ್ದಾಗಿಂದ ಕಡ್ದಿಟ್ಟು ನೋಡ್ರಿ, ಅವು ಕೂಡ ಅದಾವಲ್ಲ ದಮ್ಮನ್ನು ನೀವು ನೋಡ್ತಿರ್ಬೋದು ನೀವು ಅಲ್ಲಿ. ಅದ್ರಾಗ ಒಂದಂತರೂ ಭಾಳಷ್ಟು ದಪ್ಪ ಇದ್ರೆ ಒಲೆಗ ಹೋಗಂಗಿಲ್ಲ ಅದು. ನೋಡಮ್ಮಂತ ಅದನ್ನ ಯಾರಿಗಾರ ಕೊಟ್ಬಿಡ್ತೀನಿ, ಒಳ್ಳೆ ಹೋಗತ್ನೆ ನೀವೇ ಯೂಸ್ ಮಾಡ್ಕೊರಪ್ಪ ಅಂತೇಳಿ. ಸೊ ಈಗಂತೂ ಕೆಲಸ ನಡ್ದೈತ್ರಿ. ನೀರಂತೂ ಇವತ್ತು ಹುಡುಗ್ಬೇಕಂತಂದೆ ಆಗಲಿಲ್ಲ. ಸೊ ಹಾಗೆ ಮತ್ತು ಅಲ್ಲೆಲ್ಲ ಕಟ್ಟಿಗೆದೆಲ್ಲ ಇದ್ದು ರೀ. ಇಲ್ಲಿಂದ ನೀರು ಉಡೋಕೆ ಹೋದ್ನೆ ಅಂತಂದ್ರೆ ಅಲ್ಲೆಲ್ಲ ಹಸಿ ಹಸಿಯಾಗಿ ಗಲೀಜಾಗ್ಬಿಡುತ್ತಂತೇಳಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಸ್ನೇಹಗೂ ಈಗ ನೀರು ಇಟ್ಟೀನಿ ರೀ. ಆಕಿ ನೋಡ್ರಿ ಈಗ ಕರ್ಚಿಪ್ ತೊಗೊಂಡು ಈ ಥರ ಏನಂತಂದ್ರೆ ಬಾಲೂನ್ ಅಂತ ಹೇಳ್ಬೋದು, ಆ ಥರ ಆಟ ಆಡಕತ್ತಾಳ್ರಿ ಸದ್ಯಕ್ಕೆ. ನಾನು ಸಣ್ಣಕ್ಕಿದ್ದಾಗ ಎಷ್ಟು ಮಾಡ್ತಿದ್ದೀನಿ ರೀ ಈ ಥರ ಹಾಳಿಲಿ ಅರ್ಬಿಲಿ, ಒಟ್ಟು ಅರಿವು ಸಿಕ್ಕರೆ ಸಾಕನ್ನಂಗೆ ಆಗ್ಬಿಡ್ತಿತ್ತು, ಆ ಥರ ಆಡ್ತಿದ್ವಿ. ಈಗ ನಮ್ದು ಸಣ್ಣ ವಯಸ್ಸಿಂದ ಮೆಮೊರಿನ ಇವ್ರು ನೆನಪು ಮಾಡ್ಕೊಡ್ತಾರೆ ನೋಡ್ರಿ ಮಕ್ಕಳು. ಅವಷ್ಟು ದಸ್ತಿಗಳು ನೋಡ್ರಿ ಅವು, ಬಾಲ್ ಥರ ಬಾಲ ತೆಲ್ಗುಂಬ ಈ ಥರ ಏನಾದರೂ ಅನ್ಕೋಬೋದು. ಈಗ ಅದನ್ನು ತೊಗೊಂಡು ಆಟ ಆಡಕತ್ತಾಳ ನೋಡ್ರಿ. ಕಸ ಗಿಸದೆಲ್ಲ ಹುಡುಗಿದ್ದು ಆಗೈತಿ ಫ್ರೆಂಡ್ಸ. ಯಜಮಾನ್ರು ಹೋದ್ರಲ್ಲ ಊರಿಗೆ, ಒಮ್ಮೆ ರಾತ್ರಿನೇ ಬರ್ತಾರೆ ರೀ ಅವರು. ನೀರು ಕಾಯ್ದ ಎಸ್ನೇ ನೀರು ಕಾಯ್ದವ ಹುಡುಗಿ ಬಂದ್ರೆ ಮಾಡ್ಬೇಕಿಲ್ಲ. ಊರಿಗೆ ಯಾವಾಗಲೂ ಯಜಮಾನ್ರು ಬೇರೆ ಊರಿಗೆ ಹೋದ್ರಪ್ಪ ನಸಿಕಿನ್ಯಾಗ ಅಂತಂದ್ರೆ ದೇವ್ರ ಮುಂದೆ ದೀಪ ಹಚ್ತಾರೆ, ಆ ಕಡೊಂದು ಈ ಕಡೊಂದು ಇಟ್ಟಾರ. ಈಗ ನಾನು ಪೂಜೆ ಮಾಡ್ಬೇಕು, ರಾಯರ ಪೂಜೆನೂ ಮಾಡ್ಬೇಕು ಇವತ್ತು. ದೀಪ ಹಂಗೆ ಎಣ್ಣೆ ಹಾಕ್ಯಾರ. ಈಗ ಅದಕ್ಕೆ ಉಳ್ದಿದ್ದು ಮತ್ತು ದೇವ್ರದೆಲ್ಲ ತೊಳೆದು ಮಾಡಿ ಪೂಜೆನ ನಾನು ಮಾಡ್ತೀನಿ ನೋಡ್ರಿ. ಎಣ್ಣೆ ಇಟ್ಟು ಹೂವು ಅದನ್ನೆಲ್ಲ ತೆಗಿತೀನಿ ರೀ. ರಾಯರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ, ನನಗೂ ಒಳ್ಳೇದು ಮಾಡಕತ್ತಾರ, ಒಳ್ಳೇದು ಮಾಡ್ತಾರೆ. ನಾನು ಅಂದ್ಕೊಂಡಿದ್ದೆಲ್ಲನೂ ಕೂಡ ಈಡೇರ್ಸಾರ ಅನ್ನೋದೊಂದು ದೊಡ್ಡ ಭರವಸೆ ಮೂಡಿಸ್ಯಾರ ನಂಗೆ ರಾಯರು. ಮಗಳೇ ನಿನ್ನಿಂದ ನಾನು ಅದೀನಿ ಅಂತೇಳಿ. ಅದಕ್ಕೆಲ್ಲ ಕಾರಣ ನಾ ಭಾಳ ನೆನೆಸ್ಕೋಬೇಕ್ರಿ ನಮ್ಮ ಗಾನವಿ ಸಿಸ್ಟರ್ ಅವ್ರು ನೋಡ್ರಿ. ದೇವ್ರ ತಾನ ಬರಂಗಿಲ್ಲಂತ್ರಿ ನಮ್ಮಿಂದ, ಯಾರನ್ನಾದರೂ ತನ್ನ ಮೂಲಕ ಕಳಿಸ್ತಾನಂತ. ಹಾಗಾಗಿ ಗಾನವಿ ಸಿಸ್ಟರ್ ಅವರು ತಿರುಪತಿ ಗಾನವಿ ಅಂತೇಳಿ ನೋಡ್ತಿರ್ಬೋದು ನೀವು. ಅವ್ರು ದಿನ ಒಂದೊಂದು ಕಮೆಂಟ್ ಇರ್ತಿತ್ತು. ಈಗ ಆ ಕಮೆಂಟ್ ನಾನು ಮಿಸ್ ಮಾಡ್ಕೋತೀನಿ. ಯಾರೆಲ್ಲ ಆ ಕಮೆಂಟ್ ನೋಡೋರು ಮಿಸ್ ಮಾಡ್ಕೊಳತ್ತೀರಿ ಕಮೆಂಟ್ ಮಾಡಿ ಹೇಳ್ರಿ ನಮಗೂ. ಹಾಗೆ ನಮ್ಮ ಇನ್ನೊಬ್ಬರು ಸಿಸ್ಟರ್ ಅದಾವ್ರಿ, ನನಗಂತೂ ಅವರು ತಂದೆ ತಾಯಿ ಬಂಧು ಬಳಗ ಎಲ್ಲರ ಒಂದು ಇದನ್ನು ಸ್ಥಾನವನ್ನು ತುಂಬಿಸ್ಯಾರಂತಲೇ ಹೇಳ್ಬೋದು ಫ್ರೆಂಡ್ಸ. ಹೇಳ್ಕೊಂಡ್ರೆ ಕಡಿಮೆ ಅಂತ ಅನಿಸ್ತೈತಿ. ಅವ್ರನ್ನ ಹೊಗಳೋದು ಕೂಡ ಅವ್ರು ಜಾಸ್ತಿ ಇಷ್ಟಪಡೋಂಗಿಲ್ಲ. ಹಾಗಾಗಿ ಅವರು ಏನು ನಮಗೆ ಮಾಡ್ಯಾರ ಅದು ನಮ್ಮ ಮನಸ್ಸಿನಾಗ ಐತೆ ನೋಡ್ರಿ. ಯಾವತ್ತೂ ಅವ್ರ ಮನೆ ಹಾಲು ಉಕ್ಕದಂಗೆ ಉಕ್ಕಲಿ ಅಂತೇಳಿ ನಾನು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೀನಿ ನೋಡ್ರಿ. ನಮಗೆ ಒಳ್ಳೇದು ಮಾಡ್ದವ್ರಿಗೆ, ನಮಗೆ ಒಳ್ಳೇದು ಬಗ್ಸೋರಿಗೆ ಯಾವತ್ತೂ ದೇವರು ಒಳ್ಳೆ ರೀತಿಯಾಗಿ ಇಡ್ಲಪ್ಪ ಅಂತೇಳಿ ಕೇಳ್ಕೊಬೇಕು ನೋಡ್ರಿ ಫ್ರೆಂಡ್ಸ. ಅಂದ್ರೆ ಆ ಒಂದು ಪುಣ್ಯ ನಮಗೂ ತಟ್ಟುತ್ತಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಪೂಜೆ ಮಾಡ್ತೀನಿ ರೀ. ಪೂಜೆ ಎಲ್ಲನೂ ಆಯ್ತು ನೋಡ್ರಿ ಫ್ರೆಂಡ್ಸ. ಮನ್ಸಿಗೆ ಒಂಥರ ಸಮಾಧಾನ, ಪ್ರಸನ್ನ ಅಂತ ಅನ್ಸಕತ್ತೈತಿ. ದೇವ್ರ ಪೂಜೆ ಮಾಡೋಷ್ಟೊತ್ತಿಗೆ ಇವತ್ತೇ ಗುರುವಾರ ರಾಯರ ಪೂಜೆನ ಶುರು ಮಾಡ್ಕೊಂಡಿದ್ದೆ. ಅಷ್ಟೊತ್ತಿಗೆ ನನಗೆ ಒಂದು ಶುಭ ಸುದ್ದಿನೇ ಬಂತಂತ ಹೇಳ್ಬೋದು ನೋಡ್ರಿ. ಯಾವತ್ತಿಗೂ ನೀನು ಹಿಂದೆ ನಾ ಇರ್ತೀನಿ ಮಗಳೇ ಅಂತ ಕೇಸಿ ಇದೊಂದು ದಿನಾನು ಸಾಕ್ಷಿ ಆಯಿತು. ನಾವು ಇನ್ನೂ ಬಿಲ್ಡರ್ ಅವರಿಗೆ 1,20,000 ರೂಪಾಯಿ ಕೊಡಬೇಕಾಗಿತ್ತು ರೀ. ಸ್ವಲ್ಪ ಭಾಳ ಒಂದಷ್ಟು ಫ್ಯಾಮಿಲಿ ಕಡೆಯಿಂದ ಅದು ಮ್ಯಾಟರ್ ಇರೋದ್ರಿಂದ ಅವ್ರೇನು ಅನ್ನತ್ತಿದ್ರು, 1,20,000 ಕೊಡ್ರಿ, ನಮ್ದು ಗ್ಯಾಸ್ ಕಟ್ಟಿ ಏನು ಸೀಳೈತೆ ನೋಡ್ರಿ, ಅದನ್ನ ರೊಕ್ಕ ಕೊಟ್ಟ ಮ್ಯಾಗ ಹಾಕ್ಕೊಡ್ತೀನಿ ಅಂದರು. ಸರಿ, 1,20,000 ಕೊಡ್ತೀವಿ, ಗ್ಯಾಸ್ ಕಟ್ಟಿ ಹಾಕೊಡ್ರಿ, ನಮ್ಗೆ ಹಂಗೆ ಖರೀದಿನೂ ಮಾಡಿಕೊಟ್ಬಿಡ್ರಿ ಇಮಿಡಿಯೇಟ್ಲಿ ಅಂತ ಇದ್ವಿ. ಅವರು ಸ್ವಲ್ಪ ಲೇಟ್ ಆಗುತ್ತೆ ಹಂಗೆ ಹಿಂಗೆ ಅಂತೇಳಿ ಒಂಚೂರು ವಾದಾಗಿ ಮೊನ್ನೆ ಅಲ್ಲಿ ಅಲ್ಲಿಗೆ ನಿಂತಿತ್ತು. ಸೊ ನಮಗೇನು ಗ್ಯಾಸ್ ಕಟ್ಟಿ ಮಾಡ್ಕೊಂಡ್ರೆ ಮತ್ತೆಲ್ಲ ಇನ್ನೊಂದು ಕೈ ಬಣ್ಣ ಹೊಡ್ಕೋಬೇಕ್ರಿ ಫ್ರೆಂಡ್ಸ್, ಎಲ್ಲ ಹೊಲಸಾಗ್ಬಿಟ್ಟೈತೆ ಮನೆ. ಹಾಗಾಗಿ ಹೆಂಗಪ್ಪ ಇದು ಅನ್ನಂಗೆ ಆಗ್ಬಿಟ್ಟಿತ್ತು. ಮತ್ತು ಈಗ ನಾವೇ ನಮ್ಮ ಅರ್ಜೆಂಟಿಗೆ ನಾವೇ ಖರ್ಚು ಮಾಡಿಕೊಂಡು ಮಾಡಕ್ಕೆ ಹೋದ್ರೆ ಈಗ 5-6 ಸಾವಿರ ಮ್ಯಾಗ ಹೋಗಿತ್ರಿ. 5-6 ಸಾವಿರ ಇಲ್ರಿ, 8-9 ಸಾವಿರನೇ ಹೋಗಿತ್ತದು, ಮಜೂರಿನೇ ಹೆಚ್ಚಿಗೆ ಐತಿ. ಈ ಥರ ಆಗೋದ್ರಿಂದ ಹೆಂಗಪ್ಪ ಅನ್ನಂಗೆ ಆಗ್ಬಿಟ್ಟಿತ್ತು. ಈಗ ಅದ ದೇವ್ರ ಹತ್ರ ಎಲ್ಲ ಒಳ್ಳೇದು ಮಾಡಪ್ಪ ಅಂತ ಕೇಸಿ ರಾಯರ ಪೂಜೆ ಶುರು ಮಾಡ್ಕೊಂಡಿದ್ದೆ. ಬಿಲ್ಡರ್ ಅವರು ಇಲ್ಲ ಗ್ಯಾಸ್ ಕಟ್ಟಿ ಹಾಕ್ತೀವಿ, ನಿಮ್ಮ ಚಾವಿ ಎಲ್ಲಿ ಇಟ್ಟಿರಂತ ಕೇಸ್ ಕೇಳಕ್ಕೆ ಯಜಮಾನ್ರಿ ಫೋನ್ ಹಚ್ಚಿದ್ರಂತ. ನನಗೆ ಅವ್ರು ಹೇಳಿದ್ರು ಚಾವಿ ಕೊಟ್ಟು ಕಳಿಸು, ಒಬ್ಬರು ಮನುಷ್ಯ ಕಳಿಸ್ತೀನಿ ಅಂತೇಳಿ. ಯಾವತ್ತಿಗೂ ನೋಡ್ರಿ, ನಾನು ಇನ್ನೇಗನೇ ಹೇಳಿದ ಮಾತು ನಿಜ ಆಯಿತು. ದೇವರು ತಾನಾಗಿಯೇ ನಮ್ಮ ಜೊತೆಗೆ ಬರಂಗಿಲ್ರಿ, ಇನ್ನೊಬ್ಬರ ಮೂಲಕ ನಮ್ಗೆ ಕಾಣಿಸ್ಕೋತಾನ, ನಮ್ಗೆ ಸಹಾಯ ಮಾಡ್ತಾನ ಅಂತ ಹೇಳೋದಕ್ಕೆ ಇದೆ ಸಾಕ್ಷಿ ಆಯಿತು. ಸೊ ಇವಾಗ ಖುಷಿನೂ ಆಗಾಕತ್ತೈತಿ. ಜೊತೆಗೆ ಮತ್ತು ಲಘುಟನೆ ಹೋಗ್ಬೇಕ್ರಿ ಫ್ರೆಂಡ್ಸ್, ಈಗ 10:30 ಬಂದು ಸ್ಟಾರ್ಟ್ ಮಾಡ್ಕೋತಾರಂತ ಅವ್ರ ಕೆಲಸನ. ಹಾಗಾಗಿ ಮತ್ತು ಅಲ್ಲೇ ನಿಂತು ಮಾಡ್ಕೊಂಡ್ರೆ ಕರೆಕ್ಟಾಗಿ ಏರ ಇಳು ಯಾಕಡೆ ಇದು ಬೇಕು ಅದೆಲ್ಲ ನೋಡಿಕೊಂಡು ನಾವು ಮಾಡ್ಕೊಳಕ್ಕೆ ಬರ್ತೈತಿ. ಸ್ನೇಹನೂ ಈಗ ಜಳಕ ಮಾಡಿ ಒಮ್ಮೆಲೆ ಯೂನಿಫಾರ್ಮ್ ಹಾಕೊಂಡಾಳ್ರಿ. ಲಘುಟನೆ ಮತ್ತು ಇವತ್ತು ತಯಾರಾಗಿ ಒಂದು ತಾಸು ಲಘುಟ್ ಸಾಲಿಗೆ ಹೋದ್ರೆ ಏನಾಗುತ್ತೆ ಅಂತೇಳಿ. ಹಾಗಾಗಿ ನಾಷ್ಟಾನು ಇನ್ನೂ ಮಾಡಿಲ್ಲ ರೀ ಫ್ರೆಂಡ್ಸ. ನಾವು ಡೈರೆಕ್ಟಾಗಿ ಈಗ ಏನು ಮಾಡೀನಿ ರೀ, ಅನ್ನನೇ ಮಾಡಾತ್ತೀನಿ ನೋಡ್ರಿ. ಬಿಸಿ ಬಿಸಿ ಅನ್ನ ಆಯಿತು. ಆಕೆಂದು ಏನಂತಂದ್ರೆ ಬುತ್ತಿಗೆ ಅನ್ನನೇ ಒಯ್ತಾಳಂತ್ರಿ. ಈಗ ನಾವು ಅದನ್ನ ಊಟ ಮಾಡ್ತೀವಿ. ಸೊ ಒಂದು ಸ್ವಲ್ಪ ಶೇಂಗಾ ಚಟ್ನಿ ಮಾಡಿದ್ರೆ ಆಯ್ತು ಅಂತೇಳಿ ನೋಡ್ರಿ. ಹಾಲು ಕಾದಾವು. ಯಜಮಾನ್ರು ಊರಿಗೆ ಹೋದ್ಮೇಲೆ ಹಾಲು ಬಂದು ಹಾಗೆ ಕಾಸಿಟ್ಟಿನಿ. ಪಿಲ್ಲು ಒಂದು ಸ್ವಲ್ಪ ಕುಡಿಯೋಕೆ ಕೊಟ್ಟಿನಿ. ಅವು ಬಾಳೆಹಣ್ಣು ಒಯ್ದಾನ. ಈಗ ಚಪಾತಿ ಮಾಡೋಷ್ಟು ಟೈಮ್ ಇಲ್ಲ ರೀ ಫ್ರೆಂಡ್ಸ್, ಯಾಕಂದ್ರೆ ಅಲ್ಲಿ ಕೆಲಸ ಮೇನ್ ಐತಿ ಹಂಗಾಗಿ. ಸೊ ಇವಾಗ ಪಟಕನ ಹಿಂಗೆ ಅನ್ನನೂ ಕೂಡ ಆಯ್ತು ನೋಡಿರಿ. ಶೇಂಗಾ ಚಟ್ನಿ ಒಂದು 4 ಬೆಳ್ಳುಳ್ಳಿ ಪಾಳಕ್ಕೆ ಸುಲ್ಕೊಂಡು ಶೇಂಗಾ ಹಿಂಡಿ ಮಾಡಿಬಿಡ್ತೀನಿ. ಈಗ ಅದನ್ನ ನಾವು ಅದನ್ನ ತಿಂತೀವಿ. ಸ್ನೇಹ ಬುತ್ತಿಗೂ ಅದನ್ನೇ ತೊಗೊಂಡು ಹೋಗ್ತಾಳೆ. ಪಿಲ್ಲುಗ ಒಂಚೂರು ಅನ್ನ ಶೇಂಗಾ ಚಟ್ನಿ ತೊಗೊಂಡು ಹೋಗ್ತೀನಿ ರೀ. ಅಲ್ಲೇ ಮನೆ ಕಡೆ ಹೋಗೋತ್ನ್ಯಾಗ ಕರ್ಕೊಂಡು ಹೋಗ್ಬಿಡ್ತೀನಿ ಅವನಿಗೆ, ಅಲ್ಲೇ ತಿಂತಾನವ.
ಅರ್ಜೆಂಟ್ ಐತ್ರಿ ಸ್ವಲ್ಪ ಕೆಲಸ. ಅದು ಕೆಲಸನೇ ಇದು ಕೆಲಸನೇ, ಇದನ್ನು ಮಾಡಬೇಕು ಅದನ್ನು ಮಾಡ್ಬೇಕು ನೋಡ್ರಿ. ಹೆಂಗೆ ಗಟ್ಟಿಲ್ರಿ ನಾವು. ರಾಯರ ಪೂಜೆನೇ ಆಯ್ತು ನೋಡ್ರಿ. ಭಾಳ ಖುಷಿ ಐತಿ ಇವತ್ತಂತನೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ರಾಯರನ್ನು ನೀವು ನಂಬ್ರಿ, ನಿಮಗೂ ಕೈ ಹಿಡಿತಾರ ರಾಯರು, ಒಳ್ಳೇದು ಮಾಡ್ತಾರೆ ನೋಡ್ರಿ. ಯಾರಿಲ್ಲ ಅನ್ನೋರ್ಗೆ ರಾಯರು ನಾನು ಇದ್ದೀನಿ ಅಂತ ಕೇಸಿ ನಮ್ಮ ಬೆನ್ನ ಹಿಂದೆ ನಿಂತು ನಮ್ಗೆ ಎಲ್ಲನೂ ನಮ್ಗೆ ಬರ್ತಾರೆ ಅಂತ ಹೇಳ್ತೀನಿ ನಮ್ಮ ಸಹಾಯಕ್ಕೆ. ಸ್ವಲ್ಪ ಬುತ್ತಿ ಕಟ್ಕೊಂಡು ಸ್ನೇಹಾಗ ರೆಡಿ ಮಾಡ್ಸೀನಿ ರೀ. ಊಟ ಮಾಡತ್ತಾಳ, ಸ್ವಲ್ಪ ಆರಾಮ್ ಶರಿ ಮಾಡು, ಕಿಲಿ ಹಾಕಿ ಓನರಂಟಿಗೆ ಕೊಡು ಅಂತ ಹೇಳೀನಿ ರೀ ಸ್ನೇಹಾಗ. ಹಂಗಾಗಿ ಆಕಿ ಇನ್ನೊಂದು ತಾಸು ಬಿಟ್ಟು ಶಾಲೆಗೆ ಹೋಗ್ತಾಳ್ರಿ. ಮತ್ತು ಭಾಳ ಲೇಟ್ ಆಗುತ್ತಲ್ಲ, ಅಷ್ಟು ಲಗೂಟ್ ಸಾಲಿ ಅಂದ್ರೆ ಶಾಲೆಗೆ ಲಗೂಟ್ ಹೋದ್ರೆ ಯಾಕೆ ಬ್ಯಾಡ ಅಂತೇಳಿ ಮನ್ಯಾಗ ಇನ್ನೊಂದು ತಾಸು ಬಿಟ್ಟು ಹೋಗವ ಅಂತ ಹೇಳೇನ್ರಿ. ಊಟ ಗೀಟ ಎಲ್ಲ ಆರಾಮ್ ಶರಿ ಮಾಡಿಕೊಂಡು ಈಗ ಪಿಲ್ಲೂರು ಕರ್ಕೊಂಡು ನೋಡ್ರಿ. ಪಿಲ್ಲುಗ ಮತ್ತು ಟೀಚರ್ಗೆ ಹೋಗಿ ಭೇಟಿಯಾಗಿ ಸ್ವಲ್ಪ ಹಿಂಗೆ ಐತಂತ ಹೇಳ್ರಿ. ಯಜಮಾನ್ರು ಊರಿಗೆ ಹೋಗಾರ, ಊರಾಗಿಲ್ಲ, ಮತ್ತು ಆ ಕಡೆ ಹೋದ್ರಿ ಈ ಕಡೆ ಕರ್ಕೊಂಬರಕ್ಕೆ ಯಾರಿಲ್ಲ ಅಂತ ಹೇಳೋಣ. ಮತ್ತು ಅವರು ಬಿಟ್ರಿ. ಚಲೋ ಹೇಳಿದ್ ಮಾಡ್ತಾನಂತ್ರಿ ಸಾಲಿ ಒಳಗೆ. ಆದ್ರೆ ಸ್ವಲ್ಪ ಅಂಜಿಕೆ ಸ್ವಭಾವ ಅಂತ್ರಿ ಪಿಲ್ಲೆಂದು. ಹಂಗಾಗಿ she shoe ಬಂದ್ರೆ ಪಟಕನೆ ಹೇಳಲ್ಲಂತ್ರಿ, ಹಂಗೆ ಕುಂಡಿರ್ತಾನಂತ. ಸೊ ಹಾಗಾಗಿ ಒಂದೆರಡು ಸರಿ ಸ್ಟಾರ್ಟಿಂಗ್ ಹೇಳೇನಂತ್ರಿ, ಅವರು ನಾ ಹೇಳತನ ಹೋಗೋದಿಲ್ಲ ಅಂತ ಹೇಳೇನ, ಹಂಗೆ ಕೂತ್ಬಿಟ್ಟೆ ನಾವ. ಹಂಗಾಗಿ ಸ್ವಲ್ಪ ಅಂಜಿಕೆ ಸ್ವಭಾವ ಐತ್ರಿ, ಅದನ್ನೆಲ್ಲ ಹೇಳಿರ್ತಾರ ಹ್ಞೂ ಅಂದ್ವಿ. ಈಗ ಅರ್ಜೆಂಟ್ನಾಗ ನೋಡ್ರಿ ಫ್ರೆಂಡ್ಸ, ಹೊಸ ಮನೆ ಕಡೆ ಹೊರಟಿದ್ದೀವಿ. ಜೀವನ ಅಂದ್ರೆ ಹಿಂಗೆ ಇರುತ್ತೆ ನೋಡ್ರಿ. ನಮ್ದು ಇವಾಗ ಸ್ಟಾರ್ಟ್ ಆಗ್ಯದ ಆಲ್ರೆಡಿ ಅಂತ ಹೇಳ್ಬೋದು ನೋಡ್ರಿ. ಓಡಾಟ ಟಾಸ್ಕ್ಗಳು ಇವೆಲ್ಲ ಲೈಫ್ನೊಳಗೆ ರೀ. ಸೊ ಈ ಥರ ಎಷ್ಟು ದಿನ ಬಿಟ್ಟು ಇವತ್ತ ಮಾಡತ್ತಾರ್ರಿ ಅವರು ಗ್ಯಾಸ್ ಕಟ್ಟಿ. ಅವ್ರಿದ್ರೆ ಸ್ವಲ್ಪ ಅಡ್ಜಸ್ಟ್ ಆಕೈತಿ ಯಜಮಾನ್ರು. ಹಂಗಾಗಿ ಈಗ ನಾನಾ ಎಲ್ಲ ಹ್ಯಾಂಡಲ್ ಮಾಡಬೇಕಾಗೈತಿ ನೋಡ್ರಿ. ಟೈಮಿಂಗ್ ಇಬ್ಬರದು ಬೇರೆ ಬೇರೆ ಐತಿ, ಮಗಂದು ಮಗಳದು. ಹಾಗಾಗಿ ಒಂದೇ ಟೈಮಿಗಿದ್ರೆ ಏನು ಅನಿಸ್ಲಿಲ್ಲ. ಸೊ ಇವಾಗ ಏನೈತ್ರಿ, ಮನೆ ಕಡೆ ಹೊರಟಿದ್ದೀವಿ ರೀ. ರಿಕ್ಷಾ ಹಿಡ್ದು ನಡ್ಕೋತ ಹೋಗೋದಂದ್ರೆ ಭಾಳ ಲೇಟ್ ಆಗುತ್ತೆ. ಗಾಡಿನೂ ಅಲ್ಲೇ ಬಿಟ್ಟಿನಿ, ಸ್ವಲ್ಪ ಹ್ಯಾಂಡಲು ಪ್ರಾಬ್ಲಮ್ ಐತ್ರಿ ಇದು ಗಾಡಿದು. ಹಂಗಾಗಿ ಬ್ಯಾಡ ಈಗ ಅಂತೇಳಿ ಮೊನ್ನೆ ಹೋದಾಗ ಅಲ್ಲೇ ಬಿಟ್ಟಿವಿ. ಮತ್ತು ಯಜಮಾನ್ರು ತಂದು ಮನೆಗೆ ಬಿಟ್ಟರು. ಒಳಗೆ ಬರಾಗ ಕವಿತಾ ಮಮ್ಮಿ ಗಾಡಿ ಇದು ರಿಕ್ಷಾದಾಗ ಬಂದು ಬಿಡ್ತೀವಿ ರೀ. ಹಂಗಾಗಿ ಅದು ಅಲ್ಲೇ ಆಗೈತಿ ಗಾಡಿ. ಸೊ ಇವಾಗ ಹೊರಟಿದ್ದೀವಿ ರೀ. ಭಾಳ ಕಷ್ಟ ಬಿಡಾಕತ್ತೀವಿ ನೋಡ್ರಿ ಸದ್ಯಕ್ಕೆ ಮನೆ ಸಂಬಂಧ ಫ್ರೆಂಡ್ಸ. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನೀವು ಲೈಕ್ ಮಾಡ್ದಂಗೆಲ್ಲ ನಮ್ಮ ವಿಡಿಯೋ ಹೊಸ ಹೊಸ ಮಂದಿಗೆ ಹೋಗ್ತಾವ. ಸೊ ಈ ಥರ ನಮ್ಗೆ ಹೆಲ್ಪ್ ಮಾಡಿರಿ ಫ್ರೆಂಡ್ಸ. ವಿಡಿಯೋ ಫುಲ್ ನೋಡೋದ್ರ ಮುಖಾಂತರ ಹೆಲ್ಪ್ ಮಾಡಿರಿ. ಆಯ್ತು ರೀ, ನನ್ನ 2 ಮಿನಿಟ್ಸ್ ರೀ, ಮನೆಗೆ ಹೋಗ್ತೀವಿ ಸದ್ ನಾವು ಹೊಸ ಮನೆಗೆ. ಮನೆಗೆ ಬಂದೀವಿ ನೋಡ್ರಿ ಸದ್ಯಕ್ಕೆ. ನಮ್ಮ ಗ್ಯಾಸ್ ಕಟ್ಟಿದ್ದು ಕೆಲಸ ಚಾಲು ಆಗೈತ್ರಿ. ಕೊರೆಯಕತ್ತಾರ ಮಾಪ್ ತೊಗೊಂಡು. ನಾವು ಬರೋದ್ರಾಗ ಎಲ್ಲಿ ಕೊರಿತಾರ ಅನ್ನಂಗೆ ಅನ್ಕೋಕತ್ತಿದ್ದೀವಿ ರೀ. ಕರೆಕ್ಟಾಗಿ ಮಾಪ್ ತೊಗೊಂಡಿಲ್ಲ ಅಂತ ಕೇಳಿದೆ. ಅದೇ ಒಂದು ಇಂಚ್ ಏನೋ ಮುಂದಕ್ಕೆ ತೊಗೋತೀನಿ ಅಂತ ಹೇಳಕತ್ತಾರ್ರಿ, ನೋಡ್ಬೇಕಾ.
ಶಿವ ದಮ್ ಹತ್ತಿತ್ತು ಅಪ್ಪು. ನಮ್ಮ ಮಾವಾರು ಕೂತಾರ ನೋಡ್ರಿ ಅಲ್ಲಿ ಆರಾಮ್ ಶಿರಿ. ನಮ್ಮ ಪೇಂಟ್ ವಾಲಂದು ಕೆಲಸ ಐತ್ರಿ ನಮ್ಮ ಮನೆಯೊಳಗೆ, ಇನ್ನೂ ರಗಡ್ ಕೆಲಸ ಐತ್ರಿ. ಈಗ ಇಲ್ಲಿ ತಳಗ ಗ್ರೌಂಡ್ ಫ್ಲೋರ್ದಾಗ ಮ್ಯಾಗ ಈ ಛತ್ತಿಗೆ ಇಲ್ಲಿ ವೈಟ್ ಕಲರ್ ಹಚ್ಚಾರ ನೋಡ್ರಿ. ಬಲ್ಬ್ಗಳು ಹಚ್ಚಕೋತಾರ. ಇಲ್ಲೆಲ್ಲ ಮೀಟರ್ಗೆ ಎಲ್ಲ ಸಜ್ಜು ಮಾಡ್ಯಾರ ನೋಡ್ರಿ ಇಲ್ಲಿ ಈ ಥರ. ಇಷ್ಟು 1, 3, 4, 5, 6, 8, 8, 24 ಫ್ಲಾಟ್ ಅದ ನೋಡ್ರಿ ಇಲ್ಲಿ. ಮೊದಲು 8 ಮನೆ ಓನರ್ ಇದ್ವಿ, 8 ಮನೆಗೆ ಈಗ 24 ಮಂದಿ ಆಗ್ಯಾರ ನೋಡ್ರಿ ಸದ್ಯಕ್ಕೆ ಇಲ್ಲಿ ಮಾಲಕರು. ಏನ್ರಿಪ್ಪ ಅಪಾರ್ಟ್ಮೆಂಟ್ ಹಣೆ ಬರ್ ಚಂದ ಇಲ್ಲ ನೋಡ್ರಿ.